Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಚಾನಲ್ನಲ್ಲಿ ಸಾಕಷ್ಟು ಜನಪದ ಗೀತೆಯ ಕೇಳುಗರಿದ್ದಾರೆ. ಅವರಿಗೋಸ್ಕರ ಇವತ್ತು janapada ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಹಾಗಾಗಿ ಜನಪದ ಗೀತೆಗಳಲ್ಲಿ ಒಂದಾದ ಭಾಗ್ಯದ ಬಳೆಗಾರ ಸಾಂಗನ್ನು ನಾನು ಚೂಸ್ ಮಾಡಿಕೊಂಡಿದ್ದೇನೆ. ನನ್ನ ಪ್ರಯತ್ನವನ್ನು ನಾನು ಮಾಡಿದ್ದೇನೆ, ನೀವು ಎಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಹಕರಿಸಿ.
bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ. ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು. bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ. ಮುತ್ತೈದೆ ಹಟ್ಟಿಲೇ ಮುತ್ತಿನ ಚಪ್ಪರಾಕಿ, ಮುತ್ತೈದೆ ಹಟ್ಟಿಲೇ ಮುತ್ತಿನ ಚಪ್ಪರಾಕಿ, ನಟ ನಡುವೇಲಿ ಪಗಡೆಯಾಡುತ್ತಾಳೆ, ನಟ ನಡುವೇಲಿ ಪಗಡೆಯಾಡುತ್ತಾಳೆ, ಅವಳೇ ಕಣೋ ನನ್ನ ಹಡೆದವ್ವ. bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ. ಅಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ, ಅಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ, ನನ್ನ ಹಡೆದೋಗೆ ಬಲು ಆಸೆ ಬಳೆಗಾರ,
ನನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಕೊಂಡೋಗು ಎನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ. ನಿನ್ನ ತವರೂರ ನಾನೀಗ ಬಲ್ಲೆನು, ನಿನ್ನ ತವರೂರ ನಾನೀಗ ಬಲ್ಲೆನು, ಗೊತ್ತಾಯ್ತು ಎನಗೆ ಗುರಿಯಾಯ್ತು ಎಲೆ ಬಾಲೆ, ಗೊತ್ತಾಯ್ತು ಎನಗೆ ಗುರಿಯಾಯ್ತು ಎಲೆ ಬಾಲೆ, ಹೋಗಿ ಬರುತ್ತೀನಿ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ, bhagyadabalegara ಹೋಗಿ ಬಾ ನನ್ನ ತವರಿಗೆ.
ಧನ್ಯವಾದಗಳು.